ಮೂಲಕ ರಾಜ್ಯಾದ್ಯಂತ ಇರುವಂತಹ ಪಂಚಮಸಾಲಿಗಳು ಹಾಗೂ ಲಿಂಗಾಯತ ಸಮುದಾಯದ ಒಳಪಂಗಡಗಳಿಗೆ ಮೀಸಲಾತಿ ದೊರಕಿಸುವಲ್ಲಿ ಜಗದ್ಗುರುಗಳಾದ ಜಯಮೃತ್ಯುಂಜಯ ಮಹಾಸ್ವಾಮಿಗಳು ನಡೆಸ್ತಕ್ಕಂಥ ಹೋರಾಟ ಇನ್ನು ಹನ್ನೆರಡನೇ ತಾರೀಕಿಗೆ ಹಾವೇರಿ ಜಿಲ್ಲೆಗೆ ಆಗಮಿಸುತ್ತಿದ್ದು, ಈ ಕಾರ್ಯಕ್ರಮ ಮೋಟೆಬೆನ್ನೂರಲ್ಲಿ ಜರುಗುತ್ತಿದೆ. ಈ ಈ ಕಾರ್ಯಕ್ರಮದ ಒಂದು ಸಂದರ್ಭದಲ್ಲಿ ನಮ್ಮ ಗುರುಗಳು ಇಡೀ ಜಿಲ್ಲೆಯಾದ್ಯಂತ ಪ್ರವಾಸ ಕೈಗೊಂಡಿದ್ದು, ಇದೇ ಒಂಬತ್ತರಂದು ಶಿಗ್ಗಾಂವಿ ತಾಲೂಕಿಗೆ ಆಗಮಿಸುತ್ತಿದ್ದು, ನಮ್ಮ ತಾಲೂಕಿನ ಯಾವತ್ತು ಹಿರಿಯರು, ಕಿರಿಯರು, ಯುವಕರು, ತಾಯಂದಿರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಅತಿ ಹೆಚ್ಚು ಸಂಖ್ಯೆಯಲ್ಲಿ ಮೋಟೆಬೆನ್ನೂರಿಗೆ ಬರುವ ಮೂಲಕ ನಮ್ಮ ಈ ಈ ಮೀಸಲಾತಿ ಹೋರಾಟಕ್ಕೆ ಹೊಸ ಶಕ್ತಿ ತುಂಬಬೇಕಂತೇಳಿ ನಮ್ಮ ತಾಲೂಕಿನ ಎಲ್ಲ ಗಣ್ಯರು ಹಾಗೂ ತಾಯಂದಿರಲ್ಲಿ ಹೆಚ್ಚಿನ ಒಂದು ಭಾಗವಹಿಸುವ ಮೂಲಕ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತೇಳಿ ಈ ಮಾಧ್ಯಮದ ಮೂಲಕ ನಾವು ತಮ್ಮನ್ನು ಮನವಿ ಮಾಡಿ ಈ ಕಾರ್ಯಕ್ರಮಕ್ಕೆ ಆಗಮಿಸುವಂತೆ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಏನು ಇವತ್ತಿನ ಸಭೆ ಕರೆದಿರೋದೇನಂತಂದ್ರ, ಆ, ಪಂಚಸೈನ್ಯ ರಾಜ್ಯಾಧ್ಯಕ್ಷ, ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಾಗರಾಳ ಕುರಿಯವರು ಮತ್ತು ಶ್ರೀಗಳ ಮತ್ತು ರಾಜ್ಯಾಧ್ಯಕ್ಷರು ಆ, ರುದ್ರೇಗೌಡರ ಮಂಡ್ಯ ಇವರ ಆದೇಶದ ಮೇರೆಗೆ ಪಂಚಸೈನ್ಯದ ತಾಲೂಕಾ ಸ- ಸಮಿತಿಯನ್ನ ನಿರ್ಮಾಣ ಮಾಡ್ಬೇಕು ಅಂತಂದು, ಆ, ಘಟಕ ಮಾಡ್ಬೇಕು ಅಂತಂದು ಇವತ್ತು ಸಭೆ ಕೂಡಿದ್ವಿ. ಅದೇ ರೀತಿ ಏನು ಶ್ರೀಗಳಿಗೆ ಫೋನ್ ಮಾಡಿದಾಗ ಶ್ರೀಗಳು ಕೂಡ ಒಂಬತ್ತನೇ ತಾರೀಕು ಏನು ಮಂಗಳವಾರದಂದು, ಇದೇ ಬರುವ ಜನವರಿ ಒಂಬತ್ತನೇ ತಾರೀಕು ಮಂಗಳವಾರದಂದು ಶ್ರೀಗಳೇ ಏನು ಟು ಎ ಮೀಸಲಾತಿ ಮತ್ತು ಕೇಂದ್ರದ ಒ ಬಿ ಸಿ ಪಟ್ಟಿಗೆ ಲಿಂಗಾಯತರ ಒಟ್ಟು ಲಿಂಗಾಯತರನ್ನು ಸೇರಿಸಬೇಕು ಅಂತಕ್ಕಂಥದ್ದೇನು ಮಹಾ ಹೋರಾಟ ಏನಿದೆ ನಮ್ದು ಟು ಎ ಮೀಸಲಾತಿದು, ಅದರ ಏನು ಮೊಟ್ಟೆಬೆನ್ನೂರಿಗೆ ಹನ್ನೆರಡನೇ ತಾರೀಕಿನಂದು ಇಷ್ಟಲಿಂಗ ಪೂಜೆ ಮಾ ಎನ್ ಎಚ್ ಫೋರ್ ಹೈವೇ ಮೇಲ್ಗಡೆ ಇಷ್ಟಲಿಂಗ ಪೂಜೆ ಕಾರ್ಯಕ್ರಮ ಅದ ಏನು ಹೋರಾಟ ಇರೋದ್ರಿಂದ ಅದರ ಪೂರ್ವಭಾವಿ ಸಭೆಯನ್ನ ಒಂಬತ್ತನೇ ತಾರೀಕು, ಇದೇ ತಿಂಗಳು ಒಂಬತ್ತನೇ ತಾರೀಕು ಮಂಗಳವಾರದಂದು ಶ್ರೀಗಳು ಬರ್ತಾರ.
ಗ್ಲಾಸ್ ಹಾಕಿ
ಏನು ಎಲ್ಲ ಕಮಿಟಿಗಳ ಆ, ಏನು ಮ- ಏನು ಸಂಘಟನೆ ಏನು ಇದು ಈ ಪಂಚಸೈನ್ಯದಾತು ಮತ್ತು ಕೂಡಲ ಸಂಗಮದಾತು ಏನು ಪ್ರ ಏನು ಕಮಿಟಿ ಇದ್ಲ ಆದಾತು, ಮತ್ತೆ ಏನು ಯುವ ಘಟಕದಾತು, ರೈತ ಘಟಕ, ವಿದ್ಯಾರ್ಥಿ ಘಟಕ, ಎಲ್ಲ ಘಟಕಗಳು ಕೂಡ ಈ ಸಮಾಜದಲ್ಲಿ ಹುಟ್ಟಾಕಿದ್ದಾರೆ ಕೂಡಲ ಸಂಗಮದ ಅಜ್ಜಾರು.
ಹಾಕ್ರಿ.
ಹೀಗಾಗಿ ಅವನು ಎಲ್ಲವನ್ನ ಮಾಡೋಣ ಅಂತಕ್ಕಂಥದ್ದನ್ನ ನಿರ್ಧಾರವನ್ನ ಶ್ರೀಗಳು ಅವತ್ತನೇ ಅವತ್ತೇ ಒಂಬತ್ತನೇ ತಾರೀಕು ನೇ ತಾರೀಕಿಗೆ ಅವತ್ತೇ ಇಟ್ಕೊಳೋಣ ಅಂದಾರ. ಸಾಯಂಕಾಲ ಏನೋ ಅವತ್ತು ಬೆಳಿಗ್ಗೆ ಅವರು ಬಂದು ಎಲ್ಲ ಏನು ನಮ್ಮ ಆ, ಜಡ್ಪಿಗಳು ಅದಾವಲ್ಲ, ನಾಲ್ಕು ಜಡ್ಪಿಗಳು ಅದಾವಲ್ಲ, ನಾಲ್ಕು ಜಡ್ಪಿ ಹಳ್ಳಿಗಳಿಗೆ ಕೂಡ ಮೇನ್ ಮೇನ್ ಹಳ್ಳಿಗಳಿಗೆ ಅಜ್ಜವರು ತಮ್ಮ ಏನ್ ಟು ಎ ಮೀಸಲಾತಿ ಮತ್ತು ಒ ಬಿ ಸಿ ಕೇಂದ್ರದ ಮೀಸಲಾತಿ ಹೋರಾಟಕ್ಕೆ ತಾವು ಮೊಟ್ಟೆಬೆನ್ನೂರಿಗೆ ಬರಬೇಕು ಅಂತಕ್ಕಂಥ ಕರೆಯನ್ನ ಕೊಡ್ಲಿಕ್ಕೆ ಪೂಜ್ಯರು ಒಂಬತ್ತನೇ ತಾರೀಕು ಆಗಮಿಸ್ತಾ ಇದ್ದಾರೆ. ಹೀಗಾಗಿ ಸಮಾಜದ ಹಿರಿಯರು, ಯುವಕರು ಮತ್ತು ತಾಯಂದಿರು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಅವತ್ತ ಒಂಬತ್ತನೇ ತಾರೀಕಿನಂದು ಪೂಜ್ಯ ಪ್ರಥಮ ಜಗದ್ಗುರುಗಳಾದಂಥ ಆ, ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಕೂಡಲ ಸಂಗಮ ಇವರು ಆಗಮಿಸ್ತಾ ಇದ್ದು, ಹೀಗಾಗಿ ಎಲ್ಲರೂ ಕೂಡ ಆ, ತಾವು ತಮ್ಮ ತಮ್ಮ ಹಳ್ಳಿಗಳಿಗೆ ಫೋನ್ ಮುಖಾಂತರ ಮತ್ತು ಈ ಪತ್ರಿಕೆ ಗೋಷ್ಠಿಯನ್ನ.